ಬಿಲ್ಡಿಂಗ್ ಕೊಟ್ಟರು, ಆ ಇಕ್ವಿಪ್ಮೆಂಟ್ದೊಳಗೆ ಅದೇನು ಮಷಿನರಿ ಹಾಕಿದ್ರೆ ಅದ್ರೊಳಗೆ ಎಷ್ಟು ನಿಮ್ಗೆ ಅನುಕೂಲ ಬೇಕು ಅದನ್ನ ತಗೊಳ್ರಿ, ಮಾಡಿರಿ ನಮ್ಗೆ ಅಂತೇಳಿ ಸಾಕಷ್ಟು ಪ್ರಯತ್ನ ಶ್ರಮ ಪಟ್ಟು ಮಾಡಿಕೊಂಡ್ರು. ನಿಮ್ಮ ಊರೊಳಗೂ ಸಹಿತ ನೀವು ಬಿಲ್ಡಿಂಗು ಮಾಡಿ ಆ ಇಕ್ವಿಪ್ಮೆಂಟ್ ಮಷಿನರಿ ಏನೈತಿ ಆ ಮಷಿನರಿ ಒಳಗೆ ನಿಮ್ಮದೇ ಆಗಿರ್ತಕ್ಕಂಥ ಪಾಲ್ಗೊಳ್ಳುವಿಕೆ ಬೇಕು. ಈಗ ಪಂಚಾಯತಿ ಅಂದ್ರೆ ಪಂಚಾಯತಿ ಯಾವ್ದಾರ ಒಂದು ಬಿಲ್ಡಿಂಗ್ ಇಲ್ಲಿ ಇರ್ಬೋದು ಅಂತ ನಾನು ತಿಳ್ಕೊತೇನೆ. ಅದನ್ನು ನೀವು ಕೊಡೋದಕ್ಕೆ ಸಾಧ್ಯ ಐತಿ. ನೀವು ಐತ್ರಿ. ಹಾಂ, ನೀವು ಏನು ಮುಂದೆ ಮುಂಚೂಣಿಯಲ್ಲಿದ್ದೀರಿ, ನೀವು ನಿಮ್ಗೆ ಯಾರು ಆ ಇಕ್ವಿಪ್ಮೆಂಟ್ ಕೊಡಿಸ್ತಾರ ಅವ್ರಂಗನ ನೀವು ನಿಮ್ಮ ಶಕ್ತಿಯನ್ನು ಅದ್ರೊಳಗೆ ಹಾಕೋದಕ್ಕೆ ಮುಂದೆ ಬಂದ್ರೆ ಕನಿಷ್ಠ ಅರ್ಧದಷ್ಟರ ನೀವು ಕೊಡೋದಕ್ಕೆ ಮುಂದಾದ್ರಿ ಅಂದ್ರೆ ಏನ್ರಿ ನಮಗೆ ಬರಗಾಲ ಐತಿ ನೋಡ್ರಿ, ನೀವು ಕೆರೆಯಾಗ ನೀರೇ ಇಲ್ಲ ಅಂತ ತೋರಿಸ್ಬೇಡ್ರಿ. ನಿಮಗೆ ಇನ್ನೂ ಎರಡು ಲಕ್ಷ ರೂಪಾಯಿ ಎಲ್ಲಿಂದ ತಂದು ಕೊಡ್ಬೋದು, ಅದು ದೊಡ್ಡದಲ್ಲ. ಆದ್ರೆ ನಮಗೆ ಈ ಶುದ್ಧ ನೀರಿನ ಘಟಕಗಳೇನದಾವು ಇವು ನಿಮ್ಮ ಗ್ರಾಮದ ಸ್ವಾಭಿಮಾನದ ಪ್ರತೀಕ ಆಗ್ಬೇಕು, ಗೌರವದ ಪ್ರತೀಕ ಆಗ್ಬೇಕು. ಶಿವಣ್ಣವರು ಕೊಟ್ರೇಶಪ್ಪ ಹಾವೇರಿಗೆ ಎಲ್ಲಾರ ಹೋಗಿ ಆದ್ರೆ ಆಫೀಸರ್ ಕೇಳಿದ್ರು ಐವತ್ತೈವತ್ತು ಸಾವಿರ ರೂಪಾಯಿ ದಾನ ಕೊಟ್ಟಾರ. ಆದ್ರೆ ಅನುಮಾನದ ಆದಾಯದ ಮೂಲ ಈ ಶುದ್ಧ ಕುಡಿಯುವ ನೀರಿನ ಯೋಜನೆಗೆ ಮುಟ್ಟೋದು ಬೇಡ. ಇದು ಎಷ್ಟು ಶುದ್ಧ ಆಗುತ್ತೋ ಅಷ್ಟೇ ಪವಿತ್ರ ಆಗಲಿ ಅನ್ನುವಂಥ ದಿಸೆಯಿಂದ ನಿಮ್ಮ ಬೆವರಿನ ಪಾಲು ಇದರೊಳಗೆ ನೀವು ಹಾಕೋದಕ್ಕೆ ಮುಂದಾದ್ರೆ ನಾವು ನೀವೆಷ್ಟು ನಿಮ್ಮ ಆ ಪ್ರಮಾಣನ ನಿಮ್ಮ ಲೀಡರ್ಸ್ ಏನದಾರ ಅವ್ರ ಜೊತೆಗೆ ಮಾತಾಡ್ರಿ, ನೀವು ಮುಂದೆ ಬರ್ರಿ. ಆದಷ್ಟು ಬೇಗ ನೀವೆಷ್ಟು ಬೇಗ ಮುಂದೆ ಬರ್ತೀರಿ ಅಷ್ಟು ಲಘು ಮಾಡೋಕ್ಕೆ ಸಾಧ್ಯ ಐತಿ. ಅಗಡಿಯವರು ಭಾಳ ಟೈಮ್ ತೊಗೊಂಡ್ರು, ಅವ್ರು ಮೂರು ತಿಂಗಳು ಟೈಮ್ ತೊಗೊಂಡ್ರು, ಇನ್ನೂ ಹೆಚ್ಚಿಗೆ. ನೀವು ನಿಮ್ಮ ಉತ್ಸುಕತೆಯನ್ನು ನೋಡಿದ್ರೆ, ಸಾವಯವ ಕೃಷಿ ಬಗ್ಗೆ ನಿಮ್ಮ ಆಸಕ್ತಿಯನ್ನು ಗಮನಿಸಿದ್ರೆ ನನಗೇನೋ ವಿಶ್ವಾಸದ ಕಾಟೇನಹಳ್ಳಿಯ ಜನ ಇದನ್ನು ಒಂದು ತಿಂಗಳದಾಗ ಮಾಡ್ಕೋಬೋದು. ನೀವು ಯಾವ ಬಿಲ್ಡಿಂಗ್ ಕೊಡ್ತೀರಿ ಅದನ್ನು ತೋರಿಸ್ರಿ, ತಕ್ಷಣ ನಿಮ್ಮ ಪಾಲು ಆ ಮಷಿನರಿ ಒಳಗೆ ಅರ್ಧ.